ನಮಸ್ಕಾರ. ದೊಡ್ಡ ಸಪ್ಪಲಮ್ಮನ ಜಾತ್ರೆ ಇವತ್ತು ಭಾಳ ಜನಕ್ಕೆ ಕುತೂಹಲ. ಮತ್ತು ನಾನು ಹೋದನೇ ವರ್ಷ ಮೆರವಣಿಗೆ ಮಾಡೋಕ್ಕಾಗಿಲ್ಲ ಬಿಗ್ ಬಾಸಲ್ಲಿ ಇದ್ದಿದ್ದ ಕಾರಣಕ್ಕೆ. ಈ ವರ್ಷ ಜನವರಿ 11ನೇ ತಾರೀಕು ಶನಿವಾರ ಮಧ್ಯಾಹ್ನ 2 ಗಂಟೆಗೆ ಮೆರವಣಿಗೆ ಇರುತ್ತೆ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಿರಿ. ಎಲ್ಲ ಒಂದು 18-19 ಜೋಡಿ ಮಾಡಿದ್ದೀನಿ ಹೋರಿಗಳು. ಇನ್ನೂ ಒಂದು ಜೋಡಿ ಎರಡು ಜೋಡಿ ಹೆಚ್ಚಾಗ್ಬೋದು, ಹೇಳಕ್ಕೆ ಬರಲ್ಲ. ನಿಮಗೆ ಕನ್ಫರ್ಮೇಷನ್ನು ನಾಳೆ ನಾಳಿದ್ರಲ್ಲ ಅದೊಂದು ವಿಡಿಯೋ ಹಾಕ್ತೀನಿ, ಯಾವ್ಯಾವ ಹೋರಿಗಳು ಬರ್ತವೆ ಅಂತ ಅಂದ್ಬಿಟ್ಟು, ಯಾವ್ಯಾವ ಹಲ್ಲು ಅಂತ. ಎರಡಲ್ಲು ಹೋರಿಗಳೇನೆ ಅಷ್ಟು ಹೆಚ್ಚು ಕಮ್ಮಿ ಐದು ಆರು ಜೋಡಿ ಅವೆ. ಹಾಲಲ್ಲೂ ಒಂದು ಎರಡು ಜೋಡಿ ಅವೆ, ನಾಲ್ಕಲ್ಲೂ ಒಂದು ಎರಡು ಜೋಡಿ ಅವೆ, ಆರಲ್ಲೂ ಒಂದು ಜೋಡಿ, ಕಡೆಯಲ್ಲೂ ಒಂದು ನಾಲ್ಕು ಜೋಡಿ ಅವೆ. ಆ ಕಾರಣಕ್ಕೆ ದಯವಿಟ್ಟು ಎಲ್ಲರೂ ಬನ್ನಿರಿ. ಆಮೇಲೆ ವಿಶೇಷ ಆಹ್ವಾನಿತರು ಯಾರು ಅಂದರೆ ತನಿಷಾ ಕುಪ್ಪಂಡ ಮತ್ತು ನಮ್ರತಾ ಗೌಡ ಮತ್ತು ಪ್ರಿಯಾಂಕಾ ಅವರು, ನಾಗಿಣಿ ಸೀರಿಯಲ್ ಹೀರೋಯಿನ್ನು. ಇವರು ಮೂರು ಜನನೂ ನಮ್ಮ ಮೆರವಣಿಗೆಗೆ ಬರ್ತಾ ಇದ್ದಾರೆ. ಆಮೇಲೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಕೇಳ್ಕೊಳೋದು ಏನಂತಂದರೆ, ಪ್ರತಿಯೊಬ್ಬರಿಗೂ ನಾನು ಫೋನ್ ಹಾಕಿ ಹೇಳೋಕ್ಕಾಗಲ್ಲ, ನಿಮಗೆ ಗೊತ್ತು ಇವತ್ತೇನಾಗ ಎಲ್ರಿಗೂ ಮಾಡೋಕ್ಕಾಗ್ತಾ ಇಲ್ಲ, ಸಮಯ ಅಭಾವ ಇರೋ ಕಾರಣಕ್ಕೆ. ಮತ್ತು ನಾನು ನನ್ನ ಕೆಲಸಗಳು ಅಲ್ಲಿ ಜಾತ್ರೆ ಇದು ಎಲ್ಲ ನೋಡ್ಕೊಬೇಕು, ಆ ಕಾರಣಕ್ಕೆ. ಆಮೇಲೆ ಶನಿವಾರ ಮೆರವಣಿಗೆ ದಿನ ಒಂದು 10,000 ಜನಕ್ಕೆ ಊಟದ ವ್ಯವಸ್ಥೆ ಇರುತ್ತೆ. ಮತ್ತು ಭಾನುವಾರ ಸಪ್ಪಲಮ್ಮನ್ಕ ಮರಿ ಹೊಡೆಯೋ ಕಾರ್ಯಕ್ರಮ. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ ನಮ್ಮ ಜೊತೆ ಇರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ. ಭಾಳ ಅಂದರೆ ಭಾಳ ವಿಜೃಂಭಣೆಯಿಂದ ಜಾತ್ರೆ ಮೆರವಣಿಗೆ ತುಂಬ ನೀಟಾಗಿರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಸಹಕಾರ ಮಾಡಿರಿ. ಆ ಜಾತ್ರೆ ವೈಬ್ಸ್ನ ದಯವಿಟ್ಟು ಬೆಂಗಳೂರು ಸುತ್ತಮುತ್ತ ಇರೋರು ನೀವೆಲ್ಲ ಬರಬೇಕು. ಆಮೇಲೆ ನಮ್ಮ ರಾಮ ಲಕ್ಷ್ಮಣ ಹೋರಿಗಳು ಎಷ್ಟು ಊರುಗಳಿಗೆ ನೀವು ಕರ್ದಿರೋ ಹತ್ರ ಎಲ್ಲ ಬಂದು ನಾವು ಮೆರವಣಿಗೆ ಮಾಡ್ಕೊಟ್ಟಿದ್ದೀರಿ. ದಯವಿಟ್ಟು ನೀವು ಅವ್ರನ್ನ ಆಶೀರ್ವಾದ ಮಾಡೋರು, ಅವ್ರ ಹತ್ರ ಆಶೀರ್ವಾದ ಪಡ್ಕೊಂಡವರು ಸಪ್ಲಮ್ಗೆ ನೀವು ಬರಲೇಬೇಕು ಶನಿವಾರ. ಎಲ್ಲ ಊರವ್ರಿಗೂ ನಾನು ಕೇಳ್ಕೊಂಡ್ರು, ನಮ್ಮ ಅಣ್ಣ ತಮ್ಮಂದ್ರಿಗೆ, ಇನ್ನ ನೀವು ಎಷ್ಟು ವರ್ಷ ಕರೆದ್ರೂ ನಾನು ಬಂದು ಮಾಡ್ಕೊಡ್ತೀನಿ ಕಾರ್ಯಕ್ರಮ. ದಯವಿಟ್ಟು ಬಂದು ಸಪೋರ್ಟ್ ಮಾಡ್ರಿ. ಜೈ ಹಳ್ಳಿಕಾರ್.